ಸುಮತಿಯವರು akashavaniಯಲ್ಲಿ ಕೆಲವು ದಶಕಗಳ ಕಾಲ ಸಾರ್ಥಕ ಸೇವೆಯಲ್ಲಿ ತೊಡಗಿಕೊಂಡವರು. ಬೆನ್ನುಡಿಯಲ್ಲಿ ಹೇಳಿರೋ ಹಾಗೆ kannada ನಿರೂಪಣೆಯ ಭಾಷಿಕ ಅಸ್ಮಿತೆಗೆ ಸೌಜನ್ಯಪೂರ್ಣ ಸೌಂದರ್ಯದ ಸ್ಪರ್ಶ ನೀಡಿದವರು. ಧ್ವನಿ ತಾಂತ್ರಿಕವೂ ಹೌದು, ಮಾಂತ್ರಿಕವೂ ಹೌದು ಎಂದು ಪ್ರಯೋಗದಲ್ಲಿ ತಿಳಿಸಿದವರು. ಬಾನಯಾನ, ಕಿವಿಮಾತು, ಸ್ವಾತಂತ್ರ್ಯೋತ್ಸವ, ರಾಜ್ಯೋತ್ಸವ, ಹಬ್ಬ ಹರಿದಿನಗಳ ವಿಶೇಷ ರೂಪಕ ರಚನೆಗಳು, ನೇರ ಪ್ರಸಾರದ ಪ್ರಸ್ತುತಿಗಳು, ವರ್ಷಗಟ್ಟಲೆ ನೂರಾರು ಸಂಚಿಕೆಗಳಲ್ಲಿ ಇವರು ಪ್ರಸ್ತುತಿಪಡಿಸಿದ ಸುದ್ದಿ ಸ್ವಾರಸ್ಯ, kannada ಕಜ್ಜಾಯ ಕಾರ್ಯಕ್ರಮಗಳು, ಇವೆಲ್ಲವೂ ಕೂಡ ಇವರ ಸೃಜನಶೀಲತೆಗೆ, ಕಾರ್ಯತತ್ಪರತೆಗೆ ಜ್ವಲಂತ ಸಾಕ್ಷಿ. ಹಾಗೆಯೇ ತಾವು ತೊಡಗಿಕೊಂಡಂತಹ ಶ್ರವ್ಯ ಮಾಧ್ಯಮ ಕೇಂದ್ರ akashavaniಯ ಬಗ್ಗೆ ಇನ್ನಿಲ್ಲದ ಗೌರವ, ಆದರ, ಭಕ್ತಿ, ಶ್ರದ್ಧೆಗಳು ಸುಮತಿಯವರಿಗೆ. ಅದೆಲ್ಲದರ ಫಲಶ್ರುತಿ ಇವತ್ತು ಲೋಕಾರ್ಪಣೆಗೊಂಡಿರುವಂತಹ ಈ ಕೃತಿ ನುಡಿತೇರನೆಳೆದವರು ಬಾನುಲಿ ಕಲಿಗಳು ಅಂತ ನಾನು ಭಾವಿಸ್ತೇನೆ. ನೀವು ಯಾವುದೇ ಕ್ಷೇತ್ರವನ್ನು ತೆಗೆದುಕೊಳ್ಳಿ, ಅದು ಕಲೆ ಆಗಿರಲಿ, ಸಾಹಿತ್ಯ ಆಗಿರಲಿ, ವಿಜ್ಞಾನ ಆಗಿರಲಿ, ಕೃಷಿ, ವಾಣಿಜ್ಯ, ಕೈಗಾರಿಕಾ ಕ್ಷೇತ್ರ ಯಾವುದೇ ಆಗಿರಲಿ, ಆ ಕ್ಷೇತ್ರ ಒಂದು ಎತ್ತರದ ಸ್ಥಾನವನ್ನು ಮುಟ್ಟಬೇಕಾದ್ರೆ, ತನ್ನದೇ ಆದಂತಹ ಒಂದು ಅಸ್ಮಿತೆಯನ್ನು ಅದು ಪಡೆದುಕೊಳ್ಳಬೇಕಾದ್ರೆ ಹಲವಾರು ಚೇತನಗಳ ತನ್ಮಯ ತೊಡಗುವಿಕೆ ಹಾಗೂ ಸೃಜನಾತ್ಮಕ ಕಾಣಿಕೆಗಳು ತುಂಬ ಮುಖ್ಯ. ಅವರೆಲ್ಲ ಒಂದು ರೀತಿಯಲ್ಲಿ ಆದ್ಯ ಪ್ರವರ್ತಕರು, ಮಾರ್ಗ ಪ್ರವರ್ತಕರು, ಪಯೋನಿಯರ್ಸ್. ಕಾವ್ಯ ಭಾಷೆಯಲ್ಲಿ ಹೇಳಬೇಕು ಅಂತಂದ್ರೆ ಪೂರ್ವ ಸೂರಿಗಳು. ಇವರು ಸಿದ್ಧಪಡಿಸಿಕೊಟ್ಟಂತಹ ರಾಜಮಾರ್ಗಕ್ಕೆ ಆನಂತರ ಅನೇಕ ಹೊಸ ಹೊಸ ತಿರುವುಗಳು ಸೇರ್ಕೊಳ್ಳುತ್ತವೆ, ಕಾಲಹಾದಿಗಳು ಸೇರ್ಕೊಳ್ಳುತ್ತವೆ, ಹಾದಿ ವಿಸ್ತರಣೆಗಳು ಆಗುತ್ತವೆ, ಬೆಳೀತಾ ಹೋಗುತ್ತೆ. ಅವರು ಕಟ್ಟಿಕೊಟ್ಟ ಭದ್ರ ಬುನಾದಿಯ ಮೇಲೆ ಕಾಲಕ್ರಮದಲ್ಲಿ ಸೌಧಗಳು ನಿರ್ಮಾಣ ಆಗ್ತಾ ಹೋಗ್ತವೆ. ಹಾಗೆ ಬುನಾದಿಯನ್ನು ಹಾಕಿಕೊಟ್ಟಂತಹ, ಮಾರ್ಗವನ್ನು ರೂಪಿಸಿಕೊಟ್ಟಂತಹ, ಹೊಸ ಕಾಣಿಕೆಗಳನ್ನು ಕಾಣೋದಕ್ಕೆ ಅನುವು ಅವಕಾಶವನ್ನು ಮಾಡಿಕೊಟ್ಟಂತಹ ಅಪೂರ್ವ ಚೇತನಗಳನ್ನು ಸ್ಮರಿಸಿಕೊಳ್ಳೋದು, ಅವರ ಸಾಧನೆಗಳನ್ನು ನೆನೆಯೋದು, ತಮಗೆ ಆದರ್ಶಪ್ರಾಯರಾದವರನ್ನು ಕೃತಜ್ಞತೆಯಿಂದ ನೆನಪಿಸಿಕೊಂಡು ವಂದಿಸೋದು ಅವಶ್ಯ ಆಗಲೇಬೇಕಾದಂತಹ ಕೆಲಸ. ಮನುಷ್ಯನಾಗಿ ಹುಟ್ಟಿದವನು ಒಂದು ನಂಬಿಕೆ ಪ್ರಕಾರ ಮಾತೃಋಣ, ಪಿತೃಋಣ, ಆಚಾರ್ಯ ಋಣ ಮತ್ತು ದೇವಋಣ, ಈ ನಾಲ್ಕು ಋಣಗಳನ್ನು ತೀರಿಸಬೇಕಂತೆ.
ಅದರ ಒಳ ಅರ್ಥ ನಾನು ಗ್ರಹಿಸಿದ ಹಾಗೆ, ನಮ್ಮ ಬದುಕು, ನಮ್ಮ ವ್ಯಕ್ತಿತ್ವವನ್ನು ಕಟ್ಟಿಕೊಳ್ಳೋದಕ್ಕೆ ನೆರವಾದಂಥವರಿಗೆ, ನಮಗೊಂದು ಘನವಾದ ಅಸ್ತಿತ್ವವನ್ನು ದಯಪಾಲಿಸಿದಂಥವರಿಗೆ ನಾವು ಗೌರವವನ್ನು ಸಲ್ಲಿಸೋದು, ಕೃತಜ್ಞತೆಯಿಂದ ಅವರನ್ನು ನೆನಿಬೇಕು ಅನ್ನುವಂಥದ್ದು. ಇಂಥದೇ ಒಂದು ಋಣ ಸಂದಾಯವನ್ನು ಸುಮತಿಯವರು ತುಂಬ ಭಕ್ತಿ ಶ್ರದ್ಧೆಯಿಂದ ಈ ಕೃತಿಯ ಮೂಲಕ ಮಾಡಿದ್ದಾರೆ ಅಂತ ನಾನು ನಂಬಬಲ್ಲೆ.
ಬಾನುಲಿಯ ತಾರೆ, ನಮ್ಮ ಹೆಮ್ಮೆಯ ಸುಮತಿ ಮತ್ತು ನವಕರ್ನಾಟಕ ಪ್ರಕಾಶನ ಧೈರ್ಯ ಬೇಕಲ್ಲ, ಪುಸ್ತಕ ತಂದ್ಕೊಡೋರು ಒಬ್ರು ಮಾಡಬೇಕಲ್ಲ, ನಾವಿದ್ದೀವಿ ಮಾಡ್ತೀವಿ ಅಂತ ಹೇಳಿ ಮಾಡಿ ತೋರಿಸಿದ್ದಾರೆ. ಎಂಥ ಅದ್ಭುತವಾದ ಪರಿಕಲ್ಪನೆ ಈ ಕಾರ್ಯಕ್ರಮ, ಒಂದು ದೊಡ್ಡ ಪರಿಕಲ್ಪನೆ. ಈ ಪುಸ್ತಕ ಇನ್ನೊಂದು ಅದಕ್ಕಿಂತ ಹೆಚ್ಚಿನದು, ಯಾಕಂದರೆ ಎಲ್ಲೆಲ್ಲಿ ಹೋಗ್ಬೇಕಾದ್ರೂ ಕೇಳಿಕೊಂಡು ನೋಡಿಕೊಂಡು ಓದ್ಕೊಂಡು ಹೋಗ್ಬೋದು. ಇಂಥ ಒಂದು akashavani ಕಲೆಗಳಿಗೆ, ಕಲಾವಿದರಿಗೆ ತವರು. ಇವತ್ತೇನು ಸುಗಮ ಸಂಗೀತ ಕಲಾವಿದರು ಯಾರ್ಯಾರಿದ್ದಾರೋ ಅವರೆಲ್ಲರೂ akashavaniಗೆ ಚಿರಋಣಿಗಳಾಗಿರಬೇಕು. ಅವಾಗ ಏನಿತ್ತು ಮಾಧ್ಯಮ ವಾಹಿನಿಗಳು ಯಾವುದಿತ್ತು? ಎಲ್ಲರೂ ಏನು ಮನರಂಜನೆ ಆದರೆ akashavani ನೋಡ್ತಿದ್ರು, ಜ್ಞಾನಾರ್ಜನೆ akashavani ನೋಡ್ತಿದ್ರು, ವಿಜ್ಞಾನ, ಕಲೆ, ಕೃಷಿ, ನಾಟಕ, ವಾರ್ತೆ, ಒಂದ ಎರಡ ಎಲ್ಲವೂ ಲಭ್ಯ ಆಗ್ತಿದ್ದಿದ್ದು ಆ akashavani ಅನ್ನೋ ಒಂದೇ ವೇದಿಕೆಯಲ್ಲಿ. ಎಂತಹ ದಿಗ್ಗಜರನ್ನೆಲ್ಲ ನಾವು ಭೇಟಿ ಮಾಡೋಕ್ಕೆ ಅಸಾಧ್ಯ ಅಂದ್ಕೊಂಡಿರೋರ್ನೆಲ್ಲ ನಾವು ನೋಡಿದ್ವಿ. ವಿವಿಧ ಭಾರತಿಯ ಮೂಲಕ doctor Rajkumar, S P Balasubrahmanyam, S Janaki, Vishnuvardhan, Ambareesh, ಎಲ್ಲ ಕಲಾವಿದರು, ಶ್ರೀನಾಥ್, ಎಲ್ಲ ಹೆಸರಿಸ್ತಾ ಹೋದರೆ ಎಲ್ಲ ಕಲಾವಿದರು ಬಂದಿದ್ದಾರೆ, ನರಸಿಂಹರಾಜು, ಇಂಥವ್ರನ್ನೆಲ್ಲ ನಮ್ಗೆ ನೋಡೋಕ್ಕೆ ಸಾಧ್ಯ ಇರ್ತಿತ್ತ. ಅವ್ರ ಹತ್ರ ಮಾತಾಡಿ ನೇರವಾಗಿ, ಅಣ್ಣವರಂತೂ ಅವರ ಕಾರ್ಯಕ್ರಮದಲ್ಲಿ ಕೂಡ ನನ್ನ ಹೆಸರನ್ನು ತಗೊಂಡು ಹೇಳಿದ್ರು ಅಂದರೆ ನಿಜವಾಗ್ಲೂ ಮೈ ನವರೇಳಿಸುತ್ತೆ. ಅಂಥಂಥ ಕಾರ್ಯಕ್ರಮಗಳನ್ನು ನಾವು ಮಾಡಿದ್ವಿ. ಅದನ್ನೆಲ್ಲ ಮೀರಿ ಈ ಸುಮತಿ ಇನ್ನೊಂದು ಹೆಜ್ಜೆ ಇಟ್ಟಿದ್ದಾರೆ. ಇದನ್ನು ದಾಖಲಿಸೋ ಕಾರ್ಯಕ್ರಮ.
ರವೀಂದ್ರನಾಥ್ ಟ್ಯಾಗೋರ್ ಅವರು ನಂದಿ ಹಿಲ್ಸಲ್ಲಿ ಉಳ್ಕೊಂಡಿದ್ರು. ಹಾಗೆ ಅವರು ಉಳ್ಕೊಂಡಾಗ ತ್ಯಾಗರಾಜರ ಕೃತಿಗಳು, ದೀಕ್ಷಿತರ ಕೃತಿಗಳನ್ನು ಅವರು ಕೇಳ್ತಾ ಇದ್ರಂತೆ. ಕೇಳಿ ಅವರು ಪ್ರಭಾವಿತರಾಗಿ ಅದಕ್ಕೆ ಸಮಾನಾಂತರ ಕೃತಿಗಳನ್ನು ಅವರು ಬೆಂಗಾಲಿ ಭಾಷೆಯಲ್ಲಿ ಅವರು ರಚನೆ ಮಾಡಿದ್ದಾರೆ. ಎಷ್ಟು ಜನಕ್ಕೆ ನಮಗೆಲ್ಲ ಇದು ಗೊತ್ತು? ಅದನ್ನು ಒಂದು ರೂಪಕವನ್ನಾಗಿ ವಸಂತ ಕೌಲಿ ಅವರು ಮಾಡಿದ್ರು. I think Ravindranath ಏನೋ ಮಾಡಿದ್ರೇನೋ ಅದ್ರಲ್ಲಿ ನಂಗೆ ಗೊತ್ತಿಲ್ಲ. ರವೀಂದ್ರನಾಥ್ ತುಂಬ ದೊಡ್ಡ ಕಲಾವಿದರು, ಅವರು ಇವತ್ತಿಲ್ಲಿ ಬಂದಿದ್ದಾರೆ, ತುಂಬ ಖುಷಿ ಆಗ್ತಿದೆ ನನಗೆ. ಹಾಗೆ
ನಿಂತ್ಕೊಳ್ಳಿ ನಾನು.
ತುಂಬ ವಸಂತ ಕವಲಿ ಅವ್ರ ಕೈಲಿ ಪಳಗದವರು. ಇವರ ವಸಂತ ಕವಲಿನ ಕಟ್ಕೊಟ್ಟಿದ್ದಾರೆ, ನಮ್ಮ ಕಾರ್ಯಕ್ರಮದಲ್ಲಿ ಅವರು ಮಾತಾಡಿದ್ದಾರೆ. ಹಾಗೆ ಈ ತರಹದ ಘಟನೆಗಳನ್ನೆಲ್ಲ ಕೇಳಿದಾಗ, ಆಮೇಲೆ ಮೈಸೂರು ವಾಸುದೇವಾಚಾರ್ಯರ ಮೊಮ್ಮಗ ಅವರು SKM S ಕೃಷ್ಣಮೂರ್ತಿಗಳು, ಅವರು ಮನೇಲೇನೋ ಸಂಗೀತ ಅಭ್ಯಾಸ ಮಾಡ್ತಿದ್ರೆ ನಾಲ್ವಡಿ ಕೃಷ್ಣರಾಜ ಒಡೆಯರವರು ವಾಕಿಂಗ್ ಹೋಗ್ತಾ ಇವ್ರು ಸಂಗೀತ ಕೇಳ್ಬಿಟ್ಟು ಅವರು ಒಳಗಡೆ ಹೋಗ್ಬಿಟ್ಟು, ನೀನು ಇಷ್ಟು ಚೆನ್ನಾಗಿ ಹಾಡ್ತೀಯ, ನೀನು ಯಾರು ಅಂತೆಲ್ಲ ಕೇಳಿ ಇವ್ರ ಮೊಮ್ಮಗ ಅಂತ ಗೊತ್ತಾಗಿ ನೀನು ವೆಸ್ಟರ್ನ್ ಮ್ಯೂಸಿಕ್ ಯಾಕೆ ಕಲಿಬಾರ್ದು ಅಂತ ಹೇಳಿ ಅವ್ರಿಗೆ ವೆಸ್ಟರ್ನ್ ಮ್ಯೂಸಿಕ್ಕನ್ನ ಟೀಚಿಂಗ್ ಕೊಟ್ಟು ಟ್ರಿನಿಟಿ ಎಕ್ಸಾಮ್ಸ್ ಮಾಡಿದರು ಅವರು. SKM Trinity London ಎಕ್ಸಾಮ್ನ ಅವರು ಆ ಕಾಲದಲ್ಲಿ ಮಾಡಿಕೊಂಡ್ರಂತೆ. ಹೀಗೆ ಆಮೇಲೆ ಈ ಥರದ್ದು ಎಷ್ಟೊಂದು ಕಥೆಗಳು ಗೊತ್ತಾ ಇದರಲ್ಲಿ ಬಂದಿದೆ. ಅದೆಲ್ಲ ಅವರವರ ಅನುಭವಗಳನ್ನು ಅವರವರೇ ಹೇಳಿರುವಂಥದ್ದು. ತುಂಬ 52 ಜನ. ಮೊದಲ 25 ಎಪಿಸೋಡಲ್ಲಿ ನಾನು ಒಬ್ಬೊಬ್ಬರದು ಒಂದೊಂದೇ ಎಪಿಸೋಡ್ ಮಾಡಿದ್ದೀನಿ. ಅಂದರೆ ವಸಂತ ಕವಲಿ, NK, HK Ranganath ಇವ್ರದ್ದೆಲ್ಲ ಒಂದೊಂದೇ ಮಾಡಿದ್ದೀನಿ. ಆ ನಂತರದಲ್ಲಿ ನಾನು ಇಬ್ಬಿಬ್ಬರನ್ನ ಒಂದೊಂದು ಎಪಿಸೋಡ್ಗೆ ಹಾಕಿದ್ದೀನಿ. ಯಾಕೆಂದರೆ 50 ವರ್ಷದ ಇತಿಹಾಸದಲ್ಲಿ ಎಷ್ಟು ನಾನು ತಗೊಂಡಿರುವವರ ಸಂಖ್ಯೆಗಿಂತ ಬಿಟ್ಟಿರುವವರ ಸಂಖ್ಯೆನೇ ಹೆಚ್ಚು. ಅನೇಕರದ್ದು ನನಗೆ ತಗೊಳ್ಳೋಕ್ಕೆ ಆಗಿಲ್ಲ. ಆದರೆ ಕಾಲಮಿತಿ ಇತ್ತು ನನಗೆ, ಮತ್ತು 52 ಎಪಿಸೋಡ್ ಅಂತಿತ್ತು. ಇದಕ್ಕೆ ಸ್ಪಾನ್ಸರ್ಶಿಪ್ ಇದ್ದರೆ ಮಾತ್ರ ಬ್ರಾಡ್ಕಾಸ್ಟ್ ಮಾಡೋಕ್ಕಾಗತ್ತೆ ಅಂತಿತ್ತು. ನನಗೆ ಹಣ ಬಂದಿದ್ದು ಬರೀ 52 ಎಪಿಸೋಡಿಗೆ ಮಾತ್ರ. ಈ ಎಲ್ಲ ಕಾರಣಗಳಿಂದ ನಾನು ನನ್ನ ಇದನ್ನು ಮಿತಿಗೊಳಿಸ್ಕೊಳ್ಬೇಕಾಯಿತು. ಹಾಗಾಗಿ ಪ್ರಾತಿನಿಧಿಕವಾಗಿ ನಾನು 100 ಮೊದಲ 25 ಎಪಿಸೋಡ್ಸಲ್ಲಿ 25 ಜನ, ಆಮೇಲಿನ 25 ಎಪಿಸೋಡ್ಸಲ್ಲಿ ಇಂಟು 2 ಅಂದರೆ ಒಂದು ಎಪಿಸೋಡ್ಗೆ ಇಬ್ಬರು ಪ್ರಕಾರ ಮಾಡಿದ್ದೀನಿ. ಕೊನೆ ಕೊನೆಯಲ್ಲಿ ಏನು ಮಾಡಿದ್ದೀನಿ, ಲಾಸ್ಟ್ ಒಂದು ಫ್ಯೂ ಎಪಿಸೋಡ್ಸ್ ಮಧ್ಯೆ ಮಧ್ಯೆ ಎಲ್ಲರ ಹೆಸರುಗಳನ್ನು, ಅಂದರೆ ಒಂದು ಕೇಂದ್ರ ಆರಂಭ ಆದಾಗ ಯಾರ್ಯಾರೆಲ್ಲ ಇದ್ದರು, ಯಾರ್ಯಾರೆಲ್ಲ ಈ ಸ್ಟೇಷನಲ್ಲಿ ವರ್ಕ್ ಮಾಡಿದ್ರು, ಆ ಥರದ್ದೆಲ್ಲ ಒಂದಷ್ಟು ಮಾಹಿತಿಗಳನ್ನು ಕಲೆ ಹಾಕಿ, ಅಂದರೆ ಇಂಡೈರೆಕ್ಟ್ಲಿ ನಾವು ಒಬ್ಬ ಪ್ರಸಾರಕನ ಕಥೆಯನ್ನು ಕೇಳುವಾಗ ಅದು ಆ ನಿಲಯದ ಕಥೆಯೂ ಆಗಿರುತ್ತೆ ಅಂತ. ಮತ್ತು ಅನೇಕ ಬಾರಿ ಒಬ್ಬ ಪ್ರಸಾರಕ, ಈಗ ಜಯಶ್ರೀ ಅಂತವರು ಅಥವಾ ನಮ್ಮ ರಮೇಶ್ ಅಂತವರು, ಮಿಲನ್ ಸರ್, ಇವರೆಲ್ಲ ಈ ಬೇರೆ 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 ಕೇಂದ್ರಗಳಲ್ಲಿ ಕೆಲಸ ಮಾಡ್ತಾರೆ. ಅವರ ಅನುಭವ ಕೇಳಿದಾಗ ನನಗೆ 3 ಸ್ಟೇಷನ್ನಿನ ಅನುಭವ ಕೇಳಿದ ಹಾಗೆ. ಹಾಗೆ ಇಂಡೈರೆಕ್ಟ್ಲಿ ಇದು ಒಬ್ಬ ವ್ಯಕ್ತಿಯ ಜೊತೆ ಜೊತೆಗೆ ಒಂದು ಕೇಂದ್ರದ ಅನುಭವ ಕೂಡ ಆಗುತ್ತೆ. 1940ರ ದಶಕದಿಂದ 1990, ಯಾಕೆಂದರೆ ಒಂದು ಮಾರ್ಕ್ ಮಾಡ್ಕೊಳ್ಳದೆ ಇದ್ದರೆ ನಾನು ಇನ್ನೇನೋ ಅವ್ರಿಗೂ ತಗೋ, ಇವ್ರಿಗೂ ತಗೋ, ಇವ್ರನ್ನ ಆ್ಯಡ್ ಮಾಡು, ಅವ್ರನ್ನ ಆ್ಯಡ್ ಮಾಡು ಅಂತ ಇದು ಹೋಗ್ತಾನೆ ಇರುತ್ತೆ, ಪಟ್ಟಿ ನಿಲ್ಲಲ್ಲ. ಸೊ ಅಪ್ ಟು 1990 ರೆಕ್ರೂಟ್ ಆದವರು, ಅಂದರೆ 88ರಲ್ಲಿ ರೆಕ್ರೂಟ್ ಆಗಿ ಎರಡೇ ಎರಡು ವರ್ಷ ಮಾಡಿದವರು ಕೂಡ ಏನಾದರೂ ತುಂಬ ಒಂದು ಇದ್ದಾರೆ ಅಂತಂದರೆ ಅವ್ರ ಹೆಸರನ್ನು ನಾನು ತೊಗೊಂಡಿದ್ದೀನಿ. 90ರ ನಂತರದ ಹೆಸರುಗಳನ್ನು ನಾನು ಯಾವುದನ್ನು ಒಂದು ಹೆಸರನ್ನು ನಾನು ಇನ್ಕ್ಲೂಡ್ ಮಾಡೇ ಇಲ್ಲ. ಹಾಗಾಗಿ 90ರ ನಂತರದ್ದು ನಾನು ಈ ಪುಸ್ತಕದಲ್ಲಿ ತಂದಿಲ್ಲ. ಹಾಗಂತ ಅವ್ರು ಯಾರು ಏನೂ ಮಾಡಿಲ್ಲ ಅಂತಲ್ಲ, ಅನೇಕರು ಇವತ್ತಿಗೂ ಕೆಲಸ ಮಾಡ್ತಿರೋರು ಬಹಳಷ್ಟು ಮಂದಿ ಇದ್ದಾರೆ.